ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಹಾಗೂ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಫೇವರೇಟ್ ಸ್ಟಾಕ್ ಆಗಿರುವಂತ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಕಂಪನಿಯಿಂದ ಬಿಗ್ BREAKING NEWS ಒಂದು ಬಂದಿದೆ. ಈಗಾಗಲೇ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಶಾರ್ಟ್ ಆಗಿ ಕೊಟ್ಟಿದ್ದೆ. ಮಾರ್ನಿಂಗ್ ವಿಡಿಯೋ ನೋಡಿರೋರಿಗೆ ಈಗಾಗಲೇ ಗೊತ್ತಿರುತ್ತೆ ಯಾವ ಕಂಪನಿ ಬಗ್ಗೆ ನಾನು ಕವರ್ ಮಾಡ್ತಿದ್ದೀನಿ ಅಂತ. ನೋಡಿಲ್ಲ ಅಂತ ಅಂದ್ರೆ ಪರವಾಗಿಲ್ಲ, ಈಗ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಡೀಟೇಲ್ ಆಗಿ ಕಂಪನಿ ಬಗ್ಗೆ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಸಾಕಷ್ಟು ಜನ ಕೇಳುವಂತ ಪ್ರಶ್ನೆ, ನಾವು ಈಗ ಬೈ ಮಾಡ್ಬೋದಾ ಅಂತ. ಸೊ ಅದಕ್ಕೂ ಕೂಡ ನಿಮ್ಗೆ ಉತ್ತರ ಸಿಗಬಹುದು ಈ ವಿಡಿಯೋದಲ್ಲಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ನಂತರ ಡಿಸಿಷನ್ ತಗೊಳ್ಳಿಕ್ಕೂ ಕೂಡ ಸಹಾಯ ಆಗ್ಬೋದು. ಹಾಗೆ ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಈಗ ಬೈ ಮಾಡಬಹುದಾ ಅಂತ ಕೇಳೋರ್ಗೆ ಉತ್ತರ ಕೂಡ ಸಿಗಬಹುದು ಅಂತ ಹೇಳಿದೆ. ಯಾಕೆಂತಂದ್ರೆ ಇಲ್ಲಿ ಅನಲಿಸ್ಟ್ ಗಳು ಕೊಡುವಂತ ರೇಟಿಂಗ್ ಅನ್ನ ನಾನು ಕವರ್ ಮಾಡ್ತೀನಿ. ಹಾಗೆ ಒಬ್ರು ಇಬ್ರು ಅನಲಿಸ್ಟ್ ಕೊಟ್ಟಿರುವಂತದ್ದಲ್ಲ, ಮೋರ್ ದನ್ 10 ಅನಲಿಸ್ಟ್ ಕೊಟ್ಟಿರುವಂತ ರೇಟಿಂಗ್ ಅನ್ನ ನಾನು ಕವರ್ ಮಾಡ್ತೀನಿ. ಅದರ ಮೂಲಕ ನೀವು ಒಂದಷ್ಟು ಹಿಂಟ್ಸ್ ಅನ್ನ ಪಡ್ಕೊಳ್ಬಹುದು. ಅನಂತರ ಕಂಪನಿ ಬಗ್ಗೆ ನೀವು ಇನ್ನು ಹೆಚ್ಚಿನ ಅಧ್ಯಯನ ಮಾಡಿ ನಂತರ ಬೇಕಿದ್ರೆ ಡಿಸಿಷನ್ ತಗೊಳ್ಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಹಾಗಾದ್ರೆ ಆ ಕಂಪನಿ ಯಾವುದು? ಈಗಾಗಲೇ ನಿಮ್ಗೆ ತುಂಬಾ ಜನರಿಗೆ ಗೊತ್ತಾಗಿದೆ ಕಂಪನಿ ಯಾವುದು ಅಂತ ನೋಡಬಹುದು. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಥವಾ HAL. ಇವತ್ತು ಸ್ಟಾಕ್ 3% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಓಪನಿಂಗ್ ಕೂಡ ಚೆನ್ನಾಗಿತ್ತು. ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು ಕೊನೆವರೆಗೂ ಕೂಡ. ಓವರ್ ಆಲ್ 3% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಬಂದಂತ ನ್ಯೂಸ್ ಏನು ಅದನ್ನ ನಾವು ನೋಡಿದ್ರೆ ಕಂಪನಿಯ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನೇ ನೋಡೋಣ. ನೋಡಬಹುದು, ಕಂಪನಿ ಇವತ್ತು ಬೆಳಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಡೇಟ್ ಅಂಡ್ ಟೈಮಿಂಗ್ ನೋಡಬಹುದು, 9:19ಕ್ಕೆ ಈ ಅನೌನ್ಸ್ಮೆಂಟ್ ಬಂದಿದೆ. ಬಟ್ ಅದಕ್ಕೆ ಮುಂಚೆನೆ ಮೀಡಿಯಾದಲ್ಲಿ ಎಲ್ಲಾನು ಕೂಡ ಈಗಾಗಲೇ ಪಬ್ಲಿಷ್ ಆಗಿತ್ತು. ಬಟ್ ಕಂಪನಿಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿರೋದು ಇವತ್ತು ಬೆಳಿಗ್ಗೆ 9:19ಕ್ಕೆ. ಸೊ ಏನು ಆ ಅನೌನ್ಸ್ಮೆಂಟ್ ಅಂತ ನಾವು ನೋಡಿದ್ರೆ ನೋಡಬಹುದು, Cabinet Committee on Security sanction for procurement of 240 aero engines for Su-30 MKI aircraft. Cabinet committee approval ಅನ್ನು ಕೊಟ್ಟಿದೆ Su-30 MKI aircraft ನ 240 ಏರೋ ಎಂಜಿನ್ಸ್ ಪ್ರೊಕ್ಯೂರ್ ಮಾಡ್ಲಿಕ್ಕೆ ಡಿಫೆನ್ಸ್ಗೆ. ಸೊ ಈ ಆರ್ಡರ್ ಅನ್ನ HAL ಗೆ ಕೊಟ್ಟಿದೆ. ಸೊ ನೋಡಬಹುದು, CCS has approved the proposal for procurement of 240 aero engines for Su-30 MKI aircraft of the Indian Air Force under buy category from the company at cost of over 26,000 crore inclusive of all taxes and duties. So ಎಲ್ಲ ಟ್ಯಾಕ್ಸಸ್ ಸೇರಿ 26,000 ಕೋಟಿ ಆಗಿರುತ್ತೆ ಈ ಆರ್ಡರ್ ನ ಮೊತ್ತ. ಹಾಗೆ ತುಂಬಾ ಜನ ಏನ್ ಅನ್ಕೊಳ್ತಾರೆ, 26,000 ಕೋಟಿ ಅಂತಂದ್ರೆ ಸೊ ನೆಕ್ಸ್ಟ್ ಕಂಪನಿಗೆ 26,000 ಕೋಟಿ ಬಂದ್ಬಿಡುತ್ತೆ ಅಂತ. ಸೊ ನೀವು ಹಂಗ ಅಂದ್ಕೊಂಡ್ರೆ ಖಂಡಿತ ತಪ್ಪಾಗಿ ಅರ್ಥ ಮಾಡ್ಕೊಂಡಂಗಾಗುತ್ತೆ. ಕಂಪನಿಗೆ 26,000 ಕೋಟಿ ಬರುತ್ತೆ, ಬಟ್ ಒಂದೇ ಸಲ ಬರೋದಿಲ್ಲ, ಒಂದೇ ಪೇಮೆಂಟ್ ಅಲ್ಲಿ ಬರೋದಿಲ್ಲ. ಜೊತೆಗೆ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಒಪ್ಪಂದಗಳಾಗಿರ್ತವೆ. ಸೊ ನಾವಿಲ್ಲೇ ಸ್ವಲ್ಪ ಕೆಳಗಡೆ ಬಂದ್ರೆ ಕಂಪನಿ ಅದರ ಬಗ್ಗೆ ಕೂಡ ಡೀಟೇಲ್ ಅನೌನ್ಸ್ಮೆಂಟ್ ಅನ್ನ ಈಗಾಗಲೇ ಮಾಡಿದೆ. ನೋಡಬಹುದು, "The delivery of these aero engines would start after one year." ಅಂದ್ರೆ ಈ ಏರೋ ಎಂಜಿನ್ಸ್ ಡೆಲಿವರಿ ಸ್ಟಾರ್ಟ್ ಆಗೋದೇ ಆಫ್ಟರ್ ಒನ್ ಇಯರ್. ಅಂದ್ರೆ ಆಫ್ಟರ್ ಒನ್ ಇಯರ್ ಇದರಿಂದಾನೇ ಕಂಪನಿಗೆ ಈ ಆರ್ಡರ್ ಇಂದ ಆದಾಯ ಬರ್ಲಿಕ್ಕೆ ಶುರುವಾಗೋದು. ಈ ಆರ್ಡರ್ ಸಿಕ್ಕಿದೆ, ಆರ್ಡರ್ ಬುಕ್ ಸ್ಟ್ರಾಂಗ್ ಆಗುತ್ತೆ, ಬಟ್ ಕಂಪನಿಗೆ ಅದರಿಂದ ಆದಾಯ ಬರೋದು ಆಫ್ಟರ್ ಒನ್ ಇಯರ್ ಸ್ಟಾರ್ಟ್ ಆಗೋದು. ಅದು ಕೂಡ ಒಂದೇ ಸಲ ಬರೋದಿಲ್ಲ. ಸೊ ನೋಡ್ಬೋದು, "and complete over the period of 8 years." ಅಂದ್ರೆ 8 ವರ್ಷಗಳ ಒಪ್ಪಂದ. ಸೊ 8 ವರ್ಷ ಕಂಪನಿ ಏರೋ ಎಂಜಿನ್ಸ್ ಅನ್ನ ಸಪ್ಲೈ ಮಾಡ್ತಾ ಇರುತ್ತೆ ಗ್ರಾಜುಯಲ್ ಆಗಿ. ಸೊ ಯಾವಾಗೆಲ್ಲ ಸಪ್ಲೈ ಮಾಡುತ್ತೋ ಪಾರ್ಟ್ಲಿ ಪೇಮೆಂಟ್ ರಿಲೀಸ್ ಆಗ್ತಾ ಇರುತ್ತೆ ಕಂಪನಿಗೆ. ಸೊ ಹಾಗಾಗಿ ನಾನು ಹೇಳಿದೆ, ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಒಪ್ಪಂದಗಳು ಅಂತ. ಸೊ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗೆ ಆದಾಯವನ್ನ ತರುವಂತವು. ಇಮಿಡಿಯೇಟ್ಲಿ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ನಮಗೆ ಸಿಗೋದಿಲ್ಲ, ನೆಕ್ಸ್ಟ್ ಟೂ ಕ್ವಾರ್ಟರ್ಸ್ ಅಲ್ಲೂ ಕೂಡ ಸಿಗೋದಿಲ್ಲ. ಯಾಕಂದ್ರೆ ನೆಕ್ಸ್ಟ್ ಒನ್ ಇಯರ್ ನಂತರ ಕಂಪನಿಗೆ ಇಲ್ಲಿಂದ ರೆವಿನ್ಯೂ ಅಂಡ್ ಪ್ರಾಫಿಟ್ ಜನರೇಟ್ ಆಗೋದು. ಕೆಲವರು, ಎಸ್ಪೆಷಲಿ ಬಿಗಿನರ್ಸ್, ಏನ್ ಅರ್ಥ ಮಾಡ್ಕೊಳ್ತಾರೆ ಅಂತಂದ್ರೆ, ಕಂಪನಿಗೆ ಒಳ್ಳೆ ಆರ್ಡರ್ ಸಿಕ್ಕಿದೆ, ನೆಕ್ಸ್ಟ್ ರಿಸಲ್ಟ್ ಅನ್ನು ನೋಡ್ತಾರೆ. ರಿಸಲ್ಟ್ ಅಲ್ಲಿ ಸ್ವಲ್ಪ ಏರಿಳಿತಗಳಿದ್ರೆ ಆರ್ಡರ್ ಸಿಕ್ಕರು ಯಾಕೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತ ಥಿಂಕ್ ಮಾಡ್ತಾರೆ. ಬಟ್ ಅದಕ್ಕೆ ಕಾರಣ ಕಂಪನಿಗೆ ಆದಾಯ ಬರೋದೇ ಲೇಟರ್ ಆನ್. ಯಾಕಂದ್ರೆ ಈಗ ಆರ್ಡರ್ ಸಿಕ್ಕಿದೆ, ಅಪ್ರೂವಲ್ ಸಿಕ್ಕಿದೆ, ಕಂಪನಿ ಕೆಲಸ ಶುರು ಮಾಡಬೇಕು. ಕೆಲಸ ಶುರು ಮಾಡಿ ಸಪ್ಲೈ ಸ್ಟಾರ್ಟ್ ಮಾಡಿದ್ಮೇಲೆ ಕಂಪನಿಗೆ ರೆವಿನ್ಯೂ ಬರ್ಲಿಕ್ಕೆ ಶುರುವಾಗೋದು. ನಾನು ಅವಾಗಲೇ ಹೇಳಿದಾಗೆ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಬೆನಿಫಿಟ್ ಅನ್ನ ತರುವಂತ ನ್ಯೂಸ್ಗಳು. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇವತ್ತು ಹೇಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಸೊ ಆ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ. ಯಾಕಂದ್ರೆ ಆರ್ಡರ್ ಬುಕ್ ಸ್ಟ್ರಾಂಗ್ ಆದಷ್ಟು ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಾದ್ರೂ ಕೂಡ ಕಂಪನಿ ಸಪ್ಲೈ ಮಾಡಲೇಬೇಕು ಆರ್ಡರ್ಸ್ ಅನ್ನ. ಹಾಗಾಗಿ ಇವತ್ತಲ್ಲ ನಾಳೆ ರೆವೆನ್ಯೂ ಜನರೇಟ್ ಆದೇ ಆಗುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರುತ್ತೆ. ಕೆಲವು ಸಲ ಒಳ್ಳೆ ರಿಯಾಕ್ಷನ್ ಬರೋದಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಬರ್ಬೋದು. ಎಲ್ಲ ಕೂಡ ಇರುತ್ತೆ ಮಾರ್ಕೆಟ್ ಅಲ್ಲಿ ಕೆಲವು ಸಲ. ಬಟ್ ಅದಕ್ಕೆಲ್ಲ ಏನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಥವಾ ಬರದೇ ಇರಲಿ, ಬಟ್ ಟರ್ಮ್ ಅಲ್ಲಿ ಕಂಪನಿಗೆ ಇದು ಬೆನಿಫಿಟ್ ಅನ್ನ ತರುವಂತ ಸುದ್ದಿ ಆಗಿರುತ್ತೆ. ಹಾಗೆ ಕಂಪನಿ ಬಗ್ಗೆ ಅಂತೂ ಈಗಾಗಲೇ ನಿಮಗೆ ಗೊತ್ತಿದೆ. ನಾನಂತೂ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಸ್ಟಾಕನ್ನ, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನೋಡಬಹುದು, ಏರ್ಕ್ರಾಫ್ಟ್, ಸಿವಿಲ್ ಏವಿಯೇಷನ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಹೆಲಿಕಾಪ್ಟರ್ಸ್ ಅಲ್ಲಿ ಇದೆ, ಸ್ಪೇಸ್ ಅಲ್ಲಿ ಇದೆ. ಹಾಗೆ ಸಿಸ್ಟಮ್ಸ್ ಅಂದ್ರೆ ಎಂಜಿನ್ಸ್, ಏವಿಯಾನಿಕ್ಸ್, ಅಕ್ಸೆಸರೀಸ್, ಮೆಟೀರಿಯಲ್ಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಹಾಗೆ MRO, aircraft MRO, helicopter MRO, power plant services, systems, accessories and avionics ಅಲ್ಲಿ ಕೆಲಸ ಮಾಡುತ್ತೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಅದರ ಕಾಂಟ್ರಿಬ್ಯೂಷನ್ ಡಿಫೆನ್ಸ್ ಸೆಕ್ಟರ್ಗೆ, ಎಸ್ಪೆಷಲಿ ಏರ್ ಡಿಫೆನ್ಸ್ ಅಲ್ಲಿ ತುಂಬಾನೇ ಕಾಂಟ್ರಿಬ್ಯೂಟ್ ಮಾಡುವಂತ ಕಂಪನಿ. ಜೊತೆಗೆ ಈಗ ಡ್ರೋನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಸೊ ನೀವು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ HAL ಅನ್ನ ಸ್ಟಡಿ ಮಾಡಬಹುದು. ಈಗಾಗಲೇ ನಾವು ಸಾಕಷ್ಟು ಸಲ ನೋಡಿದ್ವಿ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಎಲ್ಲಾನು ಕೂಡ. ಮತ್ತೊಮ್ಮೆ ರಿವ್ಯೂ ಮಾಡೋದಾದ್ರೆ, 28,700 ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ಗ್ರೋ ಆಗ್ತಿದೆ ಕಂಪನಿಯ ರಿಸರ್ವ್ಸ್ ಅಂತ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. Pure debt free company. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 26,400 ಕೋಟಿ ಕ್ಯಾಶ್ ಇದೆ. ಸೊ ಕ್ಯಾಶ್ ರಿಚ್ ಕಂಪನಿ ಅಂತಾನೆ ಹೇಳ್ಬೋದು. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅಂತ ನೋಡಿದ್ರೆ ನೋಡ್ಬೋದು, 2013ರಲ್ಲಿ 14,000 ಕೋಟಿಯಿಂದ ಶುರುವಾಗಿ 15,000, 15,700, 16,700, 17,900, 18,500, 20,000, 21,000, 22,800, 24,600, 26,900, 30,300, ಈಗ 30,800ಕ್ಕೆ ಬಂದು ನಿಂತಿದೆ. ಕಂಪನಿಯ ಸೇಲ್ಸ್ ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ 11 ಇಯರ್ಸ್ ಅಲ್ಲಿ ಇಂಪ್ರೂವ್ ಆಗಿದೆ. 2013ರಿಂದ 2024ರವರೆಗೂ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಪನಿಯ ಸೇಲ್ಸ್ ಅಲ್ಲಿ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ, 2016ರಿಂದ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ 1998, 2600, 1900, 2300, 2800, 3200, 5000, 5800, 7500, ಈಗ 8216. ಮಧ್ಯೆ ಸ್ವಲ್ಪ ಡೌನ್ ಆಗಿರ್ಬೋದು ಪರ್ಫಾರ್ಮೆನ್ಸ್, ಬಟ್ ಅಂದ್ರೆ ಇಲ್ಲೇನ್ ಲಾಸ್ ಏನಲ್ಲ. 2600ರಿಂದ 1987 ಇಳಿದಿದೆ ಅಷ್ಟೇ. 600 ಕೋಟಿ ಕಮ್ಮಿ ಲಾಭ ಆಗಿದೆ ಅಷ್ಟೇ. ಆ ನಂತರ ನೋಡಬಹುದು 2019ರಿಂದ ಪರ್ಫಾರ್ಮೆನ್ಸ್ 2300, 2800, 3200 ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಆಗಿದೆ. ಇಲ್ಲಿಂದ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಲಾಸ್ಟ್ 6 ಇಯರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ನೆಟ್ ಪ್ರಾಫಿಟ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ಮೋರ್ ದನ್ 20 ಇದೆ. Especially 3 years and last year nearly 30 ಇದೆ. CAGR ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ಎಸ್ಪೆಷಲಿ 3 ಇಯರ್ಸ್ ಅಂಡ್ TTM ಅಲ್ಲಿ ನೋಡಬಹುದು, ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಸೇಲ್ಸ್ ಗ್ರೋತ್ ಜಾಸ್ತಿ ಆಗೋದು. ಯಾಕಂದ್ರೆ ಎಸ್ಪೆಷಲಿ ಯಾವಾಗ ಆತ್ಮನಿರ್ಭರ ಭಾರತ ಘೋಷಣೆ ಶುರುವಾಯ್ತು, ಅಲ್ಲಿಂದ ಕೂಡ ಈ ಸ್ಟಾಕ್ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮಧ್ಯೆ ಕಾರ್ಪೊರೇಟ್ ಆಕ್ಷನ್ ಕೂಡ ಮಾಡ್ತು, ಆ ನಂತರ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ 71% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರ್ತಾರೆ. ಇಲ್ಲಿ ನೋಡಬಹುದು, ಪ್ರೆಸಿಡೆಂಟ್ ಆಫ್ ಇಂಡಿಯಾ 71.64%, FIIs 11.5% ಇದ್ದಾರೆ, DIIs nearly 9% holding ಇದೆ, ಪಬ್ಲಿಕ್ ನಿಯರ್ಲಿ 8% ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಹಾಗೆ ನಾನು ಮೊದಲಿಗೆ ಹೇಳಿದೆ, ಈಗ ಬೈ ಮಾಡ್ಬೋದಾ ಅನ್ನೋದ್ರಿಗೆ ಉತ್ತರ ಸಿಗ್ಬೋದು ಅಂತ. ಅದಕ್ಕಾಗಿ ನಾನು ಮನಿ ಕಂಟ್ರೋಲ್ ಅನಲಿಸ್ಟ್ ರೇಟಿಂಗ್ ಅನ್ನ ಕವರ್ ಮಾಡಿ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತಿದ್ದೀನಿ. ನೋಡ್ಬೋದು, ಇಲ್ಲಿ 13 ಅನಲಿಸ್ಟ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. 13ರಲ್ಲಿ ನೀವು ಇಲ್ಲಿ ನೋಡ್ಬೋದು, ಬೈ ರೇಟಿಂಗ್ 8 ಇದೆ, ಔಟ್ ಪರ್ಫಾರ್ಮ್ 3 ಇದೆ. ಅಂದ್ರೆ 8 3 11 ಕೂಡ ಬೈ ರೇಟಿಂಗ್ ಅನ್ನೇ ಕೊಟ್ಟಂಗಾಯ್ತು. ಔಟ್ ಪರ್ಫಾರ್ಮ್ ಅಂದ್ರೂ ಕೂಡ ಬೈ ಅಂತಾನೆ. ನಂತರ ಹೋಲ್ಡ್ 1 ರೇಟಿಂಗ್ ಇದೆ, ಅಂಡರ್ ಪರ್ಫಾರ್ಮ್ 0 ಇದೆ, ಸೆಲ್ ಒಬ್ರು ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ 13ರಲ್ಲಿ 12 ಪಾಸಿಟಿವ್ ಇದೆ ರೇಟಿಂಗ್, ಒಂದು ಮಾತ್ರ ಸೆಲ್ ರೇಟಿಂಗ್ ಇದೆ. ಹಾಗೆ ನಿಮಗೆ ಗೊತ್ತಿದೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇವರ ಬೈ ಸೆಲ್ ರೇಟಿಂಗ್ ಅನ್ನ ನೋಡಿ ನಾವಂತೂ ಡಿಸಿಷನ್ ತಗೊಳ್ಳೋದಿಲ್ಲ. But company long term perspective ಅಲ್ಲಿ ನೋಡೋದಾದ್ರೆ ಖಂಡಿತ HAL ಒಳ್ಳೆ ಗ್ರೋತ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಜೊತೆಗೆ ನಮ್ಮ ದೇಶದ ಡಿಫೆನ್ಸ್ ನ ಬೆನ್ನೆಲುಬಾಗಿರುವಂತಹ ಕಂಪನಿ. ಹಾಗಾಗಿ ಡಿಫೆನ್ಸ್ ಸೆಕ್ಟರ್ಗೆ ನಮ್ಮ ದೇಶದ ಸರ್ಕಾರ ಕೂಡ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಯಾಕಂದ್ರೆ ಸುತ್ತಮುತ್ತ ಶತ್ರುಗಳೇ ಜಾಸ್ತಿ ಆಗಿದ್ದಾರೆ. ಅಂತಹ ಸಮಯದಲ್ಲಿ ನಾವು ಡಿಫೆನ್ಸ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ಹಾಗಾಗಿ ನಾವು ಸೆಲ್ಫ್ ರಿಲಯಂಟ್ ಆಗ್ಬೇಕು ಅಂತಂದ್ರೆ ನಮ್ಮದೇ ದೇಶದ ಕಂಪನಿಗಳನ್ನ ಬೆಳೆಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಸರ್ಕಾರ ಕೆಲಸ ಮಾಡ್ತಾ ಇದೆ. ಹಾಗೆ ನಾವು ಈಗ ತಾನೇ ನೋಡಿದಂತ ಆರ್ಡರ್ ಏನಿದೆ, 20,000 ಅಥವಾ 26,000 ಕೋಟಿ ಆರ್ಡರು, ಇಲ್ಲಿ ನೋಡಬಹುದು, "The engines will have indigenous content over 54%." ಅಂದ್ರೆ HAL ತಯಾರು ಮಾಡುವಂತ ಈ ಎಂಜಿನ್ ಅಲ್ಲಿ 54% ನಮ್ಮದೇ ದೇಶದ ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ ಇರುತ್ತೆ. ಸಣ್ಣ ಸಣ್ಣ ಕಂಪನೀಸ್ ಕೂಡ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತವೆ. ಇವೆಲ್ಲವೂ ಕೂಡ ಡಿಫೆನ್ಸ್ ಸೆಕ್ಟರ್ಗೆ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡ್ತವೆ. ಹಾಗಾಗಿನೇ ಇಲ್ಲಿ ಗ್ರೋತ್ ಗೆ ತುಂಬಾ ಒಳ್ಳೆ ಅವಕಾಶ ಈಗಲೂ ಇದೆ ಅಂತ ಹೇಳೋದು. ಹಾಗಾಗಿನೇ ಅಷ್ಟೆಲ್ಲ ಅನಲಿಸ್ಟ್ಗಳು ಸ್ಟಿಲ್ ಬುಲ್ಲಿಶ್ ಆಗಿರೋದು.
ಈ ಸ್ಟಾಕ್ ನ ಮೇಲೆ. ಹಾಗೆ ಇದು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋರಿಗೆ ಖಂಡಿತ 5 years, 10 years, minimum 5 years ಆಗಿದ್ರೆ ಮಾತ್ರ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಈಗಾಗಲೇ ನೋಡಬಹುದು, 143% ಅಪ್ ಆಗಿದೆ ಸ್ಟಾಕ್. ಜೊತೆಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಅರೌಂಡ್ 12-13% ಡೌನ್ ಅಲ್ಲೇ ಇದೆ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಇಲ್ಲಿ ಏರಿಳಿತಗಳಿದ್ದೇ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ನೀವು ವಿಷನ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಕಂಪನಿಯ ಆರ್ಡರ್ ಬುಕ್ ಸ್ಟ್ರಾಂಗ್ ಆಗ್ತಾ ಇದೆ. ಅದು ಕಂಪನಿಗೆ ಲಾಂಗ್ ರನ್ ಅಲ್ಲೂ ಕೂಡ ಒಳ್ಳೆ ಬಿಸ್ನೆಸ್ ಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಹಾಗಾಗಿ ಇದೆಲ್ಲನೂ ಕೂಡ ಬಿಗ್ ಪಾಸಿಟಿವ್ ಆಗುವಂತ ಎಲ್ಲ ಸಾಧ್ಯತೆಗಿದೆ ಲಾಂಗ್ ಟರ್ಮ್ ಅಲ್ಲಿ. ಅಂದ್ರೆ ಮಿನಿಮಮ್ 5 ಇಯರ್ಸ್. ಲಾಂಗ್ ಟರ್ಮ್ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ ಮಿನಿಮಮ್ 5 ಇಯರ್ಸ್ ಅಂತ ನೀವು ಅಂದ್ಕೊಳ್ಬೇಕು. 2024ರಲ್ಲಿ ಇದೀವಿ, 2029, 2030, ಈ ರೇಂಜ್ ಇರಬೇಕು ನಿಮ್ಮ ಟಾರ್ಗೆಟ್. ಅಲ್ಲಿವರೆಗೂ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು, ಬೈ ಮಾಡ್ಬೇಕಾ ಬೇಡವಾ ಅಂತ. ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನೆಕ್ಸ್ಟ್ 6 ತಿಂಗಳಲ್ಲಿ ನನಗೆ 50%, 100% ರಿಟರ್ನ್ಸ್ ಬೇಕು ಅಂತಂದ್ರೆ ಹಿಂದಿನ 6 ತಿಂಗಳು ಸಿಕ್ಕಂತ ರಿಟರ್ನ್ಸೇ ಸಿಗೋದಿಲ್ಲ ನೆಕ್ಸ್ಟ್ ಮಂತ್ ಅಲ್ಲಿ ಅಥವಾ ನೆಕ್ಸ್ಟ್ 6 ಮಂತ್ಸ್ ಅಲ್ಲಿ. ಇದು 50%, 100% ಸಿಗ್ಬೋದು ಅಥವಾ 10-15% ಡೌನ್ ಕೂಡ ಆಗ್ಬೋದು. ಆ ರೀತಿಯ ಚಾನ್ಸಸ್ ಇರುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನು ಕೊಡುವಂತ ಪೊಟೆನ್ಷಿಯಲ್ ಇರುವಂತ ಕಂಪನಿ. 5 ಇಯರ್ಸ್ ಅಲ್ಲಿ ನೋಡಬಹುದು, 1300% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ 752% ಇದೆ. 2018ರ ಮಾರ್ಚ್ ಇಂದ ಇರುವಂತಹ ಕಂಪನಿ. ನಾನಂತೂ ಆಲ್ಮೋಸ್ಟ್ 1000 ರೂಪಾಯಿ ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಕವರ್ ಮಾಡಿದ್ದೀನಿ. ಈಗ 4800 ಇದೆ ಅಂತಂದ್ರೆ ಇದು ಸ್ಟಾಕ್ ಸ್ಪ್ಲಿಟ್ ನ ನಂತರ 1:2 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗಿತ್ತು ಹಿಂದೆ. ಇನ್ ಕೇಸ್ ಸ್ಟಾಕ್ ಸ್ಪ್ಲಿಟ್ ಆಗಿಲ್ಲ ಅಂದಿದ್ರೆ 10,000ದ ರೇಂಜ್ ಅಲ್ಲಿ ಇರ್ತಾ ಇತ್ತು ಈ ಸ್ಟಾಕ್. ಡೇಟ್ ನೋಡಬಹುದು, 28 September 2023. 10 ರೂಪಾಯಿ ಇರುವಂತ ಫೇಸ್ ಅಲ್ಲಿ 5 ರೂಪಾಯಿ ಮಾಡಿದ್ರು ಅಂದ್ರೆ ಷೇರುಗಳು ಡಬಲ್ ಆಗಿತ್ತು. ಆ ಕಾರಣದಿಂದ 4800 ನೋಡ್ಲಿಕ್ಕೆ ಸಿಗ್ತಾ ಇದೆ. 500 600 ರೇಂಜ್ ಅಲ್ಲಿ ಅಂತಾನೆ ಹೇಳ್ಬೋದು. 1000 ರೂಪಾಯಿ ರೇಂಜ್ ಅಲ್ಲಿ ಕವರ್ ಮಾಡಿದ್ರೆ ಸ್ಟಾಕ್ ಸ್ಪ್ಲಿಟ್ ನ ನಂತರ ಅದು 500 ರೂಪಾಯಿ ರೇಂಜ್ ಬಂದಿರುತ್ತೆ. 500 600 ರೇಂಜ್ ಇಂದ ಕೂಡ ನಾನು ಕವರ್ ಮಾಡಿದ್ದೀನಿ. 2020 ಕ್ರಾಶ್ ನ ನಂತರ ಹಲವು ಸಲ ಈ ಸ್ಟಾಕ್ ಅನ್ನ ನಾನು ಕವರ್ ಮಾಡಿದ್ದೆ. ಎಸ್ಪೆಷಲಿ ಯಾವಾಗ ಆತ್ಮನಿರ್ಭರ ಭಾರತ ಘೋಷಣೆ ಶುರುವಾಯ್ತು, ಅಲ್ಲಿಂದ ಕೂಡ ಈ ಸ್ಟಾಕ್ ಅನ್ನ ನಾನು ಕವರ್ ಮಾಡಿದ್ದೀನಿ ಸಾಕಷ್ಟು ಸಲ. ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಜೊತೆಗೆ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನು ಕೊಡುವಂತ ಪೊಟೆನ್ಶಿಯಲ್ ಕೂಡ ಇರುವಂತ ಕಂಪನಿ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಿ. ಬಟ್ ನಾನು ಅವಾಗಲೇ ಹೇಳ್ದಾಗೆ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಮಿನಿಮಮ್ 5 ಇಯರ್ಸ್ ಕೊಡಕ್ಕೆ ರೆಡಿ ಇರಬೇಕು. ಹಂಗಿದ್ರೆ ಮಾತ್ರ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಹಾಗೆ ನಾನಂತೂ ಯಾವುದೇ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡೋದಿಲ್ಲ. ನೀವು ಸ್ಟಡಿ ಮಾಡಿ ನಿಮ್ಮ ಓನ್ ಆಗಿ ಡಿಸೈಡ್ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಇನ್ನೊಬ್ಬರ ಒಪಿನಿಯನ್ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನಮ್ಮ ಹಣ ರಿಟರ್ನ್ಸ್ ಬಂದ್ರು ನಮ್ಗೆ ಲಾಭ, ಹೋದ್ರೆ ನಮ್ಗೆ ಲಾಸು. ಹಾಗಾಗಿ ಡಿಸಿಷನ್ ನಮ್ದಾಗಿರ್ಬೇಕು ಯಾವತ್ತು ಕೂಡ. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡಿ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.